ವಿದ್ಯಾರ್ಥಿಗಳಿಗೆ ಸ್ವಾಗತ. ನೋಡಿ, ಪರೀಕ್ಷೆಯಲ್ಲಿ ಛಂದಸ್ಸಿನ ಒಂದು ಪ್ರಶ್ನೆ ಕಡ್ಡಾಯವಾಗಿ ಕೇಳ್ತಾರೆ. ಈ ಹಿಂದಿನ ವಿಡಿಯೋದಲ್ಲಿ ನಾವು ಕಂದ ಪದ್ಯವನ್ನು ಹೇಗೆ ಗುರುತಿಸುವುದು ಮತ್ತು ಅದರ ಬಗ್ಗೆ ಪ್ರಸ್ತಾರವನ್ನು ಹೇಗೆ ಹಾಕುವುದು ಇತ್ಯಾದಿ ತಿಳಿದುಕೊಂಡಿದ್ದೇವೆ. ಆ ವಿಡಿಯೋದ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೇನೆ, ಅದನ್ನು ಕೂಡ ನೀವು ನೋಡ್ಬೋದು. ಈಗ ಈ ವಿಡಿಯೋದಲ್ಲಿ ಒಂದು ವೃತ್ತಗಳನ್ನು ಯಾವ ರೀತಿ ಗುರುತಿಸುವುದು. ಪರೀಕ್ಷೆಯಲ್ಲಿ ಒಂದು ಸಾಲು ಬಂದಿದ್ದರೆ ಅದು ಅಕ್ಷರಗಣವಾಗಿದ್ದು ಖ್ಯಾತ ಕರ್ನಾಟಕಗಳಲ್ಲಿ ಒಂದಾಗಿರುತ್ತದೆ. ಖ್ಯಾತ ಕರ್ನಾಟಕಗಳು ಅಂತಂದರೆ ವೃತ್ತಗಳು. ಒಂದೇ ಸಾಲು ಇದ್ದರೆ ಅದು ವೃತ್ತಗಳು ಅಂತ ನೀವು ತಿಳ್ಕೋಬೇಕು. ಇಲ್ಲಿ ನೋಡಿ, ಛಂದಸ್ಸಿನಲ್ಲಿ ಯಾವ ಯಾವ ವೃತ್ತಗಳಿವೆ ನಿಮಗೆ. ಉತ್ಪಲಮಾಲಾ ವೃತ್ತ. ಉತ್ಪಲಮಾಲಾ ವೃತ್ತದಲ್ಲಿ ಒಟ್ಟು ಸಾಲುಗಳನ್ನು ಹಾಕಿರ್ತವೆ. ಪರೀಕ್ಷೆಗೆ ನೀಡುವ ಸಾಲು ಒಂದೇ. ಪ್ರತಿ ಸಾಲಿನ ಅಕ್ಷರಗಳು 20. ಚಂಪಕಮಾಲಾ ವೃತ್ತದಲ್ಲಿ 21 ಅಕ್ಷರಗಳು, ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ 19 ಅಕ್ಷರಗಳು, ಮತ್ತೇವ ವಿಕ್ರೀಡಿತ ವೃತ್ತದಲ್ಲಿ 20 ಅಕ್ಷರಗಳು, ಸ್ರಗ್ಧರ ವೃತ್ತದಲ್ಲಿ 21 ಮತ್ತು ಮಹಾಸ್ರಗ್ಧರ ವೃತ್ತದಲ್ಲಿ 22 ಇದಾವೆ. ಈ ಒಂದು ಅಕ್ಷರಗಳನ್ನು ಕೂಡ ನೀವು ನೆನಪಿನಲ್ಲಿಡೋದ್ರಿಂದ ಯಾವ ವೃತ್ತ ಅಂತ ನಿಮಗೆ ಕಂಡುಹಿಡಿಯಲಿಕ್ಕೆ ಸುಲಭ ಆಗ್ತದೆ. ಇನ್ನು ಗಣ ಏನು ಬರ್ತದೆ? ಉತ್ಪಲಮಾಲಾ ವೃತ್ತದಲ್ಲಿ ಭರನ ಭಬರ ಪ್ಲಸ್ ಲಘು ಮತ್ತು ಗುರು. ನೋಡಿ, ಭರನ ಬಬರ ಲಘು ಮತ್ತು ಗುರು. ಚಂಪಕಮಾಲಾ ವೃತ್ತದಲ್ಲಿ ನಜ ಭಜ ಜಜರ, ನಜ ಭಜ ಜಜರ. ನೋಡಿ, ಭಗಣ ರಗಣ ನಗಣ ಇವನ್ನೆಲ್ಲ ಯಾವ ರೀತಿ ಬರ್ತವೆ ಅನ್ನೋದನ್ನು ಕೂಡ ನೀವು ತಿಳ್ಕೋಬೇಕು. ಮತ್ತೇಬ ವಿಕ್ರೀಡಿತ ವೃತ್ತ ಸಭರಣಮಯ ಪ್ಲಸ್ ಲಘು, ಲಘು ಮತ್ತು ಗುರು. ಮತ್ತು ಸ್ರಗ್ಧರಾ ವೃತ್ತ ಮರಭನ ಯಯ. ಮಹಾಸ್ರಗ್ಧರಾ ವೃತ್ತ ಸತತನ ಸರರ ಪ್ಲಸ್ ಗುರು. ನೋಡಿ, ಅಕ್ಷರಗಣಗಳು 8. ಇವನ್ನ ನೀವು ಬಾಯ್ಪಾಠ ಮಾಡಿ ಕಂಡುಹಿಡಬೇಕು. ಗುರು ಲಘು ಮೂರಿರೆ ಮನಗಣ. ಈ ಒಂದು ಸೂತ್ರಗಳನ್ನು ಬಾಯ್ಪಾಠ ಮಾಡ್ಬೇಕು ನೀವು. ಗುರು ಲಘು ಮೂರಿರೆ ಮನಗಣ ಅಂದರೆ ಗುರು ಮೂರಿದ್ರೆ ಮಗಣ, ಲಘು ಮೂರಿದ್ರೆ ನಗಣ. ಗುರು ಮೂರಿದ್ರೆ ಮಗಣ, ಲಘು ಮೂರಿದ್ರೆ ನಗಣ. ಇದನ್ನ ಗುರು ಲಘು ಮೂರಿರೆ ಮನಗಣ ಅಂತ ನೀವು ಬಾಯ್ಪಾಠ ಮಾಡಬೇಕು. ಇದು ಮಗಣ. ನೋಡಿ, ಇಲ್ಲಿ ಕಾಣುತ್ತಾ ಇರೋದು ಮಗಣ, ಇದು ನಗಣ. ಗುರು ಮೂರಿದ್ರೆ ಮಗಣ, ಲಘು ಮೂರಿದ್ರೆ ನಗಣ. ಅದನ್ನು ಈ ಒಂದು ಸೂತ್ರದಿಂದ ನೆನಪಿನಲ್ಲಿಡಬೇಕು. ಗುರು ಲಘು ಮೂರಿರೆ ಮನಗಣ. ಇದೇ ರೀತಿ ಗುರು ಲಘು ಮೊದಲಿರೆ ಭಯಗಣ. ನೋಡಿ, ಗುರು ಮೊದಲಿದ್ರೆ ಬಗಣ, ಲಘು ಮೊದಲಿದ್ರೆ ಯಗಣ. ಗುರು ಮೊದಲಿರೆ ಬಗಣ, ಲಘು ಮೊದಲಿರೆ ಯಗಣ. ನೋಡಿ, ಈ ರೀತಿ ಬರ್ತವೆ. ಇನ್ನು ಗುರು ಲಘು ನಡುವಿರೆ ಜರಗಣ ಅಂದರೆ ಗುರು ನಡುವಿರೆ ಜಗಣ, ಲಘು ನಡುವಿರೆ ರಗಣ.
ಗುರು ಲಘು ಕೊನೆಯಿರೆ ಸತಗಣ, ಗುರು ಕೊನೆಯಿರೆ ಸಗಣ, ಲಘು ಕೊನೆಯಿರೆ ತಗಣ. ಇವು ಯಾವ್ಯಾವುದು ಅನ್ನೋದನ್ನು ನೀವು ಬಾಯ್ಪಾಠ ಮಾಡಬೇಕು. ಈಗ ಮೂರು ಗುರುಗಳು ಬಂದರೆ ಅದು ಮಗಣ, ಮೂರು ಲಘುಗಳು ಬಂದರೆ ಅದು ನಗಣ. ಈ ರೀತಿ ಸೂತ್ರಗಳನ್ನು ಬಾಯ್ಪಾಠ ಮಾಡಿ ನೀವು ಆರಾಮಾಗಿ ಕಂಡುಹಿಡಿಬೋದು. ಇನ್ನು ನೋಡಿ, ಉತ್ಪಲಮಾಲಾ ವೃತ್ತ ಯಾವ ರೀತಿ ಇದೆ. ಗುರು ಒಂದಾದಿಯೊಳ್ ಉತ್ಪಲಂ, ಗುರು ಒಂದು ಆದಿಯಲ್ಲಿ ಬಂದರೆ ಉತ್ಪಲಮಾಲಾ ವೃತ್ತ. ನೀವು ಯಾವ ರೀತಿ ಕಂಡುಹಿಡಿಬೋದು ಅಂತ ಇಲ್ಲಿ ಕೆಲವೊಂದು ಹಿಂಟ್ಸ್ಗಳಿವೆ ನಿಮಗೆ. ಗುರು ಒಂದಾದಿಯೊಳ್ ಉತ್ಪಲಂ, ಗುರು ಮೊದಲು ಬಂದರೆ ಅದು ಉತ್ಪಲಮಾಲಾ ವೃತ್ತ, ಇಲ್ಲಿ ಮೊದಲು ಬರ್ತದೆ. ಗುರು ಮೊದಲ್ ಮೂರಾಗೆ ಶಾರ್ದೂಲಮ, ಮೊದಲಿಗೆ ಮೂರು ಗುರು ಬಂದರೆ ಅದು ಶಾರ್ದೂಲ ವಿಕ್ರೀಡಿತ ವೃತ್ತ. ಈ ರೀತಿ ಇವನು ನೆನಪಿನಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಸುಲಭವಾಗಿ ಯಾವ ವೃತ್ತ ಅಂತ ಕಂಡುಹಿಡಿಬೋದು. ಮೊದಲಿಗೆ ಮೂರು ಗುರು ಬಂದರೆ ಶಾರ್ದೂಲ ವಿಕ್ರೀಡಿತ ವೃತ್ತ. ಗುರು ನಾಲ್ಕಾಗಿರಲಂತೂ ಸ್ರಗ್ಧರೆ, ಮೊದಲಿಗೆ ಗುರು ನಾಲ್ಕು ಬಂದರೆ ಅದು ಸ್ರಗ್ಧರ ವೃತ್ತ. ಮೊದಲಿಗೆ ಗುರು ನಾಲ್ಕು ಬಂದರೆ ಇದು ಸ್ರಗ್ಧರ ವೃತ್ತ. ಲಘು ದ್ವಂದ್ವಂ ಗುರು ದ್ವಂದ್ವಂ ಆಗಿರೆ ಮತ್ತೇಬ, ಲಘು ಎರಡು ಗುರು ಎರಡು ಬಂದರೆ ಅದು ಮತ್ತೇಬ ವಿಕ್ರೀಡಿತ ವೃತ್ತ. ಹೀಗೆ ಎರಡು ಲಘು ಎರಡು ಗುರು ಹೀಗೆ ಬಂದರೆ ಮತ್ತೇಬ ವಿಕ್ರೀಡಿತ ವೃತ್ತ. ಲಘುದ್ವಯ ತ್ರಿಗುರುವಿಂದಕ್ಕೂ ಮಹಾಸ್ರಗ್ಧರ. ನೋಡಿ, ಎರಡು ಲಘು ಮೂರು ಗುರು, ಎರಡು ಲಘು ಮೂರು ಗುರು ಬಂದರೆ ಮಹಾಸ್ರಗ್ಧರ ವೃತ್ತ. ಲಘು ನಾಲ್ಕು ಚಂಪಕಂ, ಮೊದಲಿಗೆ ಲಘು ನಾಲ್ಕು ಬಂದರೆ ಚಂಪಕಮಾಲಾ ವೃತ್ತ. ನೋಡಿ, ಈ ಒಂದು ಸೂತ್ರಗಳನ್ನು ನೀವು ನೆನಪಿನಲ್ಲಿಟ್ಕೊಂಡ್ರೆ ಈ ಸುಲಭವಾಗಿ ಯಾವ ಒಂದು ವೃತ್ತ ಅಂತ ಕಂಡುಹಿಡಿಬೋದು. ಈ ಸೂತ್ರಗಳನ್ನು ನೀವು ನೆನಪಿನಲ್ಲಿಟ್ಕೋಬೇಕು. ಈ ಎಲ್ಲ ಸೂತ್ರಗಳನ್ನು ನೆನಪಿನಲ್ಲಿಟ್ಕೊಂಡ್ರೆ ನಿಮಗೆ ಈ ಯಾವ ವೃತ್ತ ಅಂತ ಕಂಡುಹಿಡಿಲಿಕ್ಕೆ ಬರ್ತದೆ. ಉತ್ಪಲಮಾಲಾ ವೃತ್ತ ನೋಡಿ, ಉತ್ಪಲಮಾಲಾ ವೃತ್ತದಲ್ಲಿ ಎಷ್ಟು ಅಕ್ಷರಗಳಿವೆ ಅದನ್ನು ನೆನಪಿನಲ್ಲಿಟ್ಕೊಂಡ್ರು ಕೂಡ ನಿಮ್ಗೆ ಸ್ವಲ್ಪ ಸುಲಭ ಆಗ್ತದೆ. 20 ಅಕ್ಷರಗಳು. ಇದು ಭರನ ಬಬರ ಲಘು. ನೋಡಿ, ಭರನ ಬಬರ ಲಘು, ಇಲ್ಲಿ ಏನು ಬಂತು? ಗುರು ಮೊದಲಲ್ಲಿ ಬಂತು, ಉತ್ಪಲಮಾಲಾ ವೃತ್ತ. ಇದೇ ರೀತಿ ಇವೆಲ್ಲ ಉತ್ಪಲಮಾಲಾ ವೃತ್ತಗಳು ನೋಡ್ತಾ ಹೋಗಿ. ನೋಡಿ, ಮೇದಿನಿ ಯಂಕ್ರಂ ಕ್ರಮದೆ ಪರ್ವಿದು ದಾತ್ತನ ಭೋವಿಭಾಗಮ ತೆಂಕಣ ಗಾಳಿ ಸೋಂಕಿದೊಡೆ ಮೊಳ್ನುಡಿಗೇಳ್ದೊಡ ಮಿಂಪನಾಳ್ದಗೆ, ಉತ್ಪಲಮಾಲಾ ವೃತ್ತ. ಇಲ್ಲೆಲ್ಲ ಭರನ ಬರ ಭರನ ಬಬರ ಲಘು. ಎನ್ನಣು ಗಾಳನೆ ನುಣಗ ದಮ್ಮನ ನಿಕ್ಕಿದ ಪಾರ್ಥ ಭೀಮರುಳ್ಳ ನೆಗಮ, ಇದು ಉತ್ಪಲಮಾಲಾ ವೃತ್ತ. ಚಂಪಕಮಾಲಾ ವೃತ್ತದಲ್ಲಿ ಏನು ನೋಡಿದೆ? ಚಂಪಕಮಾಲಾ ವೃತ್ತದಲ್ಲಿ ನಜ ಭಜ ಜಜರ ಅಂತ 21 ಅಕ್ಷರಗಳು ಬಂದರೆ, ಚಂಪಕಮಾಲಾ ವೃತ್ತದಲ್ಲಿ ಇನ್ನೊಂದು ಏನು ಇದಿದೆ, ಮೊದಲಿಗೆ ಲಘು ನಾಲ್ಕು ಬಂದರೆ ಅದು ಚಂಪಕಮಾಲಾ ವೃತ್ತ. ಮೊದಲಿಗೆ ನಾಲ್ಕು ಲಘು ಬಂದರೆ, ಇಲ್ಲಿ ನೋಡಿ ಮೊದಲಿಗೆ ನಾಲ್ಕು ಲಘು ಬಂದಿದ್ದಾವೆ, ಇದು ಚಂಪಕಮಾಲಾ ವೃತ್ತ. ನೋಡಿ, ಇವೆಲ್ಲ ಚಂಪಕಮಾಲಾ ವೃತ್ತ. ಒಡವೆನರ್ತಿಗಿತ್ತೆನೆ ವನೀತಳಂ ಮಂಗು ರುಗಿತ್ತೆ ನೀಗಳಂ, 21 ಅಕ್ಷರಗಳು ನಜ ಭಜ ಜಜರ, ಚಂಪಕಮಾಲಾ ವೃತ್ತ. ಇನ್ನು ಶಾರ್ದೂಲ ವಿಕ್ರೀಡಿತ ವೃತ್ತ ನೋಡಿ, ಇಲ್ಲಿ ಹೇಗೆ ಬಂತು?
ಮಾತಂಗಾಸುರೈವರಿಯಲ್ಲಿ ಪಡೆದುಂ ಬಿಲ್ಲದಂ ನುರ್ವಿದ್ಯಗಂ. 19 ಅಕ್ಷರ ಇವೆ ಶಾರ್ದೂಲ ವಿಕ್ರೀಡಿತ ವೃತ್ತದಲ್ಲಿ. ಮತ್ತು ಶಾರ್ದೂಲ ವಿಕ್ರೀಡಿತ ವೃತ್ತವನ್ನು ಕಂಡುಹಿಡಿಯಲಿಕ್ಕೆ ಏನು ಸೂತ್ರ ಐತೆ ನೋಡಿ ಇಲ್ಲಿ. ಮೊದಲಿಗೆ ಮೂರು ಗುರು ಬಂದರೆ, ಮೊದಲಿಗೆ ಮೂರು ಗುರು ಬಂದರೆ ಅದು ಶಾರ್ದೂಲ ವಿಕ್ರೀಡಿತ ವೃತ್ತ. ತಪ್ಪಾಕಿದ್ದಾರೆ ಇಲ್ಲಿ ನೋಡಿ, ಗೊತ್ತಾಗ್ತದೆ. ಇದು ಕೂಡ ಗುರು ಬರಬೇಕು. ಮೊದಲಿಗೆ ಮೂರು ಗುರು ಬಂದರೆ ಅದು ಶಾರ್ದೂಲ ವಿಕ್ರೀಡಿತ ವೃತ್ತ. ಇಲ್ಲಿ ತಪ್ಪಾಗಿದೆ. ಮೊದಲು ಮಾತಂಗ, ಇಲ್ಲಿ ನೋಡಿ ಅನುಸ್ವಾರ ಇದೆ, ಆದ ಕಾರಣ ಇದು ಕೂಡ ಗುರು ಆಗ್ತದೆ. ಮೊದಲಿಗೆ ಮೂರು ಗುರು ಬಂದರೆ ಇದು ಶಾರ್ದೂಲ ವಿಕ್ರೀಡಿತ ವೃತ್ತ. ಮ ಸ ಜ ಸ ತ ತ ಆಮೇಲೆ ಒಂದು ಗುರು ನೋಡಿ, ಮಸಜ ಸತತ ಪ್ಲಸ್ ಗುರು ಇದ್ರೆ ಇದು ಶಾರ್ದೂಲ ವಿಕ್ರೀಡಿತ ವೃತ್ತ. ನೋಡಿ ಮಗಣ ಸಗಣ ಜಗಣ ಸಗಣ ತಗಣ ತಗಣ ನೋಡಿ, ಇದು ಶಾರ್ದೂಲ ವಿಕ್ರೀಡಿತ ವೃತ್ತ. ಇದು ಇಲ್ಲಿ ನಾನು ಹೇಳಿದೆ, ಇದು ಇಲ್ಲಿ ಗುರು ಬರಬೇಕು. ಇಲ್ಲಿ ಸ್ವಲ್ಪ ಪ್ರಿಂಟ್ ಮಿಸ್ಟೇಕ್ ಆಗಿದೆ. ಶಾರ್ದೂಲ ವಿಕ್ರೀಡಿತ ವೃತ್ತ. ಇನ್ನು ಮತ್ತೇಬ ವಿಕ್ರೀಡಿತ ವೃತ್ತ ನೋಡಿ, ಸಭರನಮಯ ಲಘು 20 ಅಕ್ಷರಗಳಿವೆ. ಛಂದಸ್ಸು ಇದ್ಯಾವುದು? ಮತ್ತೇಬ ವಿಕ್ರೀಡಿತ ವೃತ್ತ. ಇಲ್ಲಿ ಮೊದಲಿಗೆ ನೋಡಿ ಎರಡು ಲಘು ಎರಡು ಗುರು ದ್ವಂದ್ವವಾಗಿ ಬರ್ತಾ ಇದೆ. ಎರಡು ಲಘು ಎರಡು ಲಘು ಇದ್ದಾವೆ, ಎರಡು ಗುರು ಇದ್ದಾವೆ, ಎರಡು ಲಘು ಇದ್ದಾವೆ. ಮತ್ತೇಬ ವಿಕ್ರೀಡಿತ ವೃತ್ತದಲ್ಲಿ ಏನೇನಿದೆ ಹೇಳಿ? ಲಘು ಎರಡು ಗುರು ಎರಡು ಬಂದರೆ ನೋಡಿ, ಲಘು ದ್ವಂದ್ವಂ ಗುರು ದ್ವಂದ್ವಂ ಆಗಿರೆ ಮತ್ತೇಬ, ಆದ ಕಾರಣ ಇದು ಮತ್ತೇಬ ವಿಕ್ರೀಡಿತ ವೃತ್ತ. ಮುಂದೆ ಯಾವುದು? ಸ್ರಗ್ಧರ ವೃತ್ತ. ಸ್ರಗ್ಧರ ವೃತ್ತದಲ್ಲಿ ನೋಡಿ 21 ಅಕ್ಷರಗಳಿವೆ. ಗುರು ನಾಲ್ಕಾಗಿರಲಂತೂ ಸ್ರಗ್ಧರೆ, ಮೊದಲಿಗೆ ಗುರು ನಾಲ್ಕು ಬಂದರೆ, ಮೊದಲಿಗೆ ಗುರು ನಾಲ್ಕು ಬಂದರೆ ಸ್ರಗ್ಧರ ವೃತ್ತ. ಇದು ಮಹಾಸ್ರಗ್ಧರ ವೃತ್ತ. ಇಲ್ಲಿ ಕೆಳಗಿಂದು ಎರಡು ಲಘು ಮೂರು ಗುರು ಬಂದರೆ ಅದು ಮಹಾಸ್ರಗ್ಧರ ವೃತ್ತ. ಇಲ್ಲಿ 22 ಅಕ್ಷರಗಳು ಇರ್ತವೆ ಮಹಾಸ್ರಗ್ಧರ ವೃತ್ತದಲ್ಲಿ. ನೋಡಿ, ಅಭ್ಯಾಸಕ್ಕಾಗಿ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ, ಮತ್ತು ಯಾವ ಯಾವ ವರ್ಷ ಕೇಳಿದ್ದಾರೆ ಅನ್ನೋದು ಇದೆ ಇಲ್ಲಿ. ಏಪ್ರಿಲ್ 2011, 12, 13, 17 ನೋಡ್ತಾ ಹೋಗಿ ಇವೆಲ್ಲ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿ ಕೂಡ ಕುರುಪತಿಗಿಲ್ಲ ದೈವಬಲ ಮಾಜಿಗೆ ಮೇಲ್ಮಲೆ ಗೈವರ ಗುಳಂ ಅಂತ ಮೊನ್ನೆಯ ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ಇವನ್ನೆಲ್ಲ ಈ ರೀಸೆಂಟ್ ಆಗಿರೋವನ್ನ ನೀವು ನೋಡ್ಬೋದು. ನಿಮ್ಮ ಈಗಿನ ಸಿಲೆಬಸ್ನಲ್ಲಿ ಇರುವಂಥ ಪ್ರಶ್ನೆಗಳನ್ನು ನೀವು ನೋಡ್ಬೋದು. ಇನ್ನು ಮುಂದಿನ ವಿಡಿಯೋದಲ್ಲಿ ಷಟ್ಪದಿಗಳ ಬಗ್ಗೆ ತಿಳಿಯೋಣ. ಇದೇ ರೀತಿ ನಿಮ್ಮ ಎಲ್ಲ ವಿಷಯಗಳ ಮುಖ್ಯ ಅಂಶಗಳನ್ನು ತಿಳಿದು ಪರೀಕ್ಷೆಗೆ ಸಿದ್ಧರಾಗೋಣ. ಮತ್ತೆ ಭೇಟಿಯಾಗೋಣ.